प्रधानमंत्री जी ने एक नई चीज नहीं बोली, बोर कर दिया पूरी तरह से। मुझे बहुत दशकों बाद ये एहसास हुआ कि मैं वो जो स्कूल में जो मैथ का डबल पीरियड होता था ना, कि मैं उसमें बैठी हूँ।
Narendra Modi ಇವತ್ತು ಎಷ್ಟು ಬೋರ್ ಮಾಡಿದ್ರು ಅಂತ ಅಂದರೆ ಯಾವುದೇ ಹೊಸ ವಿಚಾರದ ಬಗ್ಗೆ ಮಾತೇ ಆಡಿಲ್ಲ, ಬರೀ ಹಳೆ ವಿಚಾರಗಳ ಬಗ್ಗೆನೇ ಮಾತನಾಡಿದ್ರು ಹೀಗಂತ Priyanka Gandhi ವಾದ್ರಾ ಹೇಳಿದ್ದಾರೆ. ಅಧಿವೇಶನವನ್ನ ಮುಗಿಸಿ ಹೊರಬಂದಂತಹ Priyanka Gandhi ವಾದ್ರಾ ಅವರ ಜೊತೆಗೆ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದಾಗ ಏನಾಯಿತು, ಹೇಗಿತ್ತು Narendra Modi ಅವರ ಭಾಷಣ ಅಂತ ಕೇಳಿದಾಗ Priyanka Gandhi ವಾದ್ರಾ ಈ ರೀತಿಯಾಗಿ ಹೇಳಿದ್ದಾರೆ. ನನಗೆ ತುಂಬ ಬೋರ್ ಆಯಿತು, ಹೇಗನ್ನಿಸ್ತು ಅಂತ ಹೇಳಿದ್ರೆ ನನ್ನ ಸ್ಕೂಲ್ ಟೈಮಲ್ಲಿ ಗಣಿತದ ಪೀರಿಯಡ್ ಎರಡೆರಡು ಸಲ ಇರ್ತಿತ್ತಲ್ಲ, ಆವಾಗ ಎಷ್ಟು ಬೋರ್ ಆಗ್ತಾ ಇತ್ತಲ್ವಾ, ಕುತ್ಕೊಳ್ಬೇಕಲ್ಲ ಅಂತ ಹೇಳಿ ಆ ರೀತಿಯಾಗಿ ನಮಗೆ ಇವತ್ತು ಫೀಲ್ ಆಯಿತು. ನನಗೆ ಮಾತ್ರ ಅಲ್ಲ, JP Nadda sir ಕೂಡ ಅವ್ರಿಗೆ ಏನು ಮಾಡೋದಂತ ಗೊತ್ತಾಗದೆ ಕೈ ಕಾಲುಗಳನ್ನು ನೋಡ್ಕೊಳ್ತಾ ಇದ್ರು. ಇನ್ನು Narendra Modi ಅವ್ರ ಕಡೆ ನೋಡಿದಾಗ ಅವ್ರು ನಾನು ಕೇಳ್ತಾ ಇದ್ದೀನಿ, ಭಾಷಣ ಕೇಳ್ತಾ ಇದ್ದೀನಿ ಅನ್ನುವಂತೆ ಅವರು ಏನಂತ ಹೇಳಿದ್ರೆ ಆ್ಯಕ್ಟ್ ಮಾಡಿದ್ರು. ಇನ್ನು ಪಿಯೂಷ್ ಗೋಯಲ್ ಆಗಿರಬಹುದು, ಹಾಗೆ Amit shah ಆಗಿರಬಹುದು, ಇವರಿಗೂ ಕೂಡ ಬೋರ್ ಆಗ್ತಾ ಇತ್ತು ಅಂತ ಅನ್ಸುತ್ತೆ. ಅವರು ತಮ್ಮ ತಲೆಯನ್ನ ಮುಟ್ಕೊಳ್ಳೋದು, ಏನೇನೋ ಬೇರೆ ಬೇರೆ ರೀತಿಯಾದಂತಹ ಆ್ಯಕ್ಟ್ಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ಎಲ್ರಿಗೂ ಇವತ್ತು ಬೋರ್ ಆಯಿತು. ಇನ್ನು Narendra Modi ಅವರು ಭ್ರಷ್ಟಾಚಾರದ ವಿರುದ್ಧ ಝೀರೋ ಟಾಲರೆನ್ಸ್ ಅಂತಾರೆ, ಹಾಗಾದ್ರೆ ಅದಾನಿ ವಿಷಯ ಯಾಕೆ ಮಾತನಾಡಲ್ಲ, ಅವ್ರ ವಿಷಯನೂ ಮಾತನಾಡಬೇಕಾಗಿತ್ತು ಅಂತ ಹೇಳಿ Priyanka Gandhi ವಾದ್ರಾ ಹೇಳಿದ್ದಾರೆ.
प्रधानमंत्री जी ने एक नई चीज नहीं बोली, बोर कर दिया पूरी तरह से। मुझे बहुत दशकों बाद ये एहसास हुआ कि मैं वो जो स्कूल में जो मैथ का डबल पीरियड होता था ना, कि मैं उसमें बैठी हूँ। और उसमें वो नड्डा जी भी ऐसे हाथ मल रहे थे, फिर मोदी जी ने उनकी तरफ देखा तो अचानक वो ऐसे लगने, एक्टिंग करने लग गए कि मैं सुन रहा हूँ। Amit shah जी यूं यूं अपना सर छू रहे थे, पीयूष गोयल जी भी पीछे ऐसे लग रहे थे कि सोने वाले हैं। तो मेरे लिए तो एक नया एहसास था। मैंने सोचा था प्रधानमंत्री जी कुछ नया बोलेंगे, कुछ अच्छा बोलेंगे, उनके खोखले 11 संकल्प। अगर भ्रष्टाचार के प्रति जीरो टॉलरेंस है तो अडानी पे बहस तो करो।